Hello guys, welcome back to my channel. So guys, first time ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಗೈಸ್, ಅಂತ ಡೈರೆಕ್ಟ್ ವಿಷಯಕ್ಕೆ ಬರೋಣ ಇವಾಗ. ಸೊ ಅಂದರೆ ಈ ವಾರ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಮನೆಯಲ್ಲಿದ್ದಂಥ ಎಲ್ಲ ಕಂಟೆಸ್ಟೆಂಟ್ಗಳು ಸೇರಿಕೊಂಡು 7 ಜನ ನಾಮಿನೇಟ್ ಮಾಡಿರ್ತಾರೆ. ಸೊ ಆ 7 ಜನ ಯಾರಪ್ಪ ಅಂತಂದರೆ, ಮೊದಲನೇದಾಗಿ ಹನುಮಂತ ಅವರು, Mokshita, ತ್ರಿವಿಕ್ರಮ್, ಗೌತಮಿ, ಮಂಜು ಅವರು, ಚೈತ್ರ ಕುಂದಾಪುರ್, ಹಾಗೆ ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಧರ್ಮರಾಜ್ ಅವರು. ಸೊ ಟೋಟಲಾಗಿ 7 ಜನ ಬಂದು ಈ ವಾರ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಟ್ ಆಗಿರ್ತಾರೆ. ಗೈಸ್, ಅಂದರೆ ಇವಾಗ ಯಾರಿಗೆ ಎಷ್ಟು ಓಟ್ಸ್ಗಳು ಬಿದ್ದಿದೆ, ಎಷ್ಟು ಪರ್ಸೆಂಟೇಜ್ ಓಟ್ಗಳು ಬಿದ್ದಿದೆ ಅಂತ ಬಂದಾಗ, ಹನುಮಂತನಿಗೆ ಬಂದು ಹೈಯೆಸ್ಟ್ ಓಟ್ಗಳು ಬಿದ್ದಿರೋದು. ಸೊ ಟೋಟಲ್ ಹನುಮಂತನಿಗೆ ಬಂದು 31% ಓಟ್ಗಳು ಬಿದ್ದಿದೆ. ಮತ್ತು ಓಟ್ಗಳ ಸಂಖ್ಯೆ ಎಷ್ಟು ಅಂತಂದರೆ 15,81,204 ಓಟ್ಸ್ಗಳು. ಅಂದರೆ ಹನುಮಂತಿಗೆ ಹೈಯೆಸ್ಟ್ ಓಟ್ಗಳು ಬಿದ್ದಿರೋದು. ಬಟ್ ಕಿಚ್ಚ ಸುದೀಪ್ ಸೇವ್ ಮಾಡೋಂಥ ಟೈಮಲ್ಲಿ ಏನು ಗೊತ್ತಾ, ಹೈಯೆಸ್ಟ್ ಓಟ್ಸ್ಗಳು ಅಂದರೆ ಫಸ್ಟ್ ಸೆಕೆಂಡ್ ಥರ್ಡಿಂದ ಸೇವ್ ಮಾಡ್ತಾ ಬರಲ್ಲ, ಸುಮ್ಮನೆ ರ್ಯಾಂಡಮ್ ಹೆಸರು ತೊಗೊಂಡು ಸೇವ್ ಮಾಡ್ತಾ ಬರ್ತಾರೆ ಅಲ್ಲಿ. ಸೊ ಸೆಕೆಂಡ್ ಬಂದು Mokshita ಅವರಿದ್ದಾರೆ. Mokshita ಅವ್ರಿಗೆ ಬಂದು 19.1% ಓಟ್ಗಳು ಬಂದಿದೆ. ಅಂದರೆ ಅವ್ರು ಬಿದ್ದಂಥ ಓಟ್ಗಳ ಸಂಖ್ಯೆ ಎಷ್ಟು ಅಂತಂದರೆ 9,69,014 ಓಟ್ಸ್ಗಳು. ಗೈಸ್, ಅಂದರೆ ಇವರು ಕೂಡ ಏನು ಗೊತ್ತಾ, ಒಂದು ಟಾಪ್ 5 ಇರುವಂಥ ಒಬ್ಬ ಕಂಟೆಸ್ಟೆಂಟ್ ಇವರು. ಫಿಸಿಕಲ್ ಟಾಸ್ಕ್ ಬರಲಿ, ಮೆಂಟಲ್ ಟಾಸ್ಕ್ ಬರಲಿ, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ನನಗೂ ಕೂಡ ಪರ್ಸ್ನಲಿ ತುಂಬ ಇಷ್ಟ ಇವರು. ಹನುಮಂತ ಆಯಿತು, Mokshita ಅವರಾಯಿತು. ವಿಡಿಯೋ ಯಾರು ನೋಡ್ತಾ ಇದ್ರೆ ನಿಮಗೂ ಕೂಡ ತುಂಬ ಜನಗಳಿಗೆ ತ್ರಿವಿಕ್ರಮ ಫೇವ್ರೇಟ್ ಇರ್ತಾರೆ. ಸೊ ಅಂದರೆ ಈ ವಾರ ಹೈಯೆಸ್ಟ್ ಓಟ್ಸ್ ಬಂದಿರುವಂಥ ಮೂರನೇ ಸ್ಪರ್ಧಿ ಬಂದು ತ್ರಿವಿಕ್ರಮ್ ಅವರು. ಅವ್ರಿಗೆ ಟೋಟಲ್ ಬಂದು 18.9% ಓಟ್ಗಳು ತ್ರಿವಿಕ್ರಮ್ ಅವರಿಗೆ ಬಂದಿದೆ. ಅಂದರೆ ಅವ್ರು ಬಂದಂಥ ಓಟ್ಗಳ ಸಂಖ್ಯೆ ಎಷ್ಟು ಅಂದರೆ 9,51,103 ಓಟ್ಗಳು ಬಂದಿದೆ. ಅಂದರೆ ಜಾಸ್ತಿ ಗ್ಯಾಪ್ ಇಲ್ಲ ಅಲ್ಲಿ, ಅಂದ್ರೆ ಹತ್ರ ಹತ್ರ ಎಷ್ಟಪ್ಪ ಒಂದು 18,000 ರಿಂದ 19,000 ಓಟ್ಗಳು ಮಾತ್ರ ಡಿಫರೆನ್ಸ್ ಇರೋದು. ಅವ್ರಿಗೆ ಬಂದು 9,69,000, ಇವ್ರಿಗೆ ಬಂದು 9,51,000. ಸೊ ಹನುಮಂತ, Mokshita, ತ್ರಿವಿಕ್ರಮ್ ಇವ್ರು ಮೂರು ಜನಕ್ಕೂ ಕೂಡ ಟಾಪ್ 3ಯಲ್ಲಿ ಓಟ್ಸ್ಗಳು ಬಂದಿರೋದು ಈ ವಾರ. ಅದಾದಮೇಲೆ ಈ ವಾರ ಹೈಯೆಸ್ಟ್ ಓಟ್ಸ್ ಬಂದಿದ್ದು ಅಂತ ನಾಲ್ಕನೇ ಸ್ಪರ್ಧೆ ಯಾರು ಅಂತಂದರೆ ಗೌತಮಿ ಅವರು, ಗೌತಮಿ ಜಾಧವ್ ಅವರು. ಸೊ ಇವ್ರಿಗೆ ಬಂದು ಟೋಟಲಾಗಿ 12% ಓಟ್ಗಳು ಬಂದಿದೆ. ಮತ್ತು ಇವ್ರಿಗೆ ಬಂದಂಥ ಓಟ್ಗಳ ಸಂಖ್ಯೆ ಎಷ್ಟು ಅಂತಂದರೆ 3,18,250 ಓಟ್ಸ್ ಬಂದಿರೋದು ಇವ್ರಿಗೆ. ಗೈಸ್, ಅಂದರೆ ಗೌತಮಿ ಅವರು ಸ್ವಲ್ಪ ಜನಗಳಿಗೆ ಇಷ್ಟ ಆಗ್ತಾರೆ, ಇನ್ನೂ ಸ್ವಲ್ಪ ಜನಗಳಿಗೆ ಇಷ್ಟ ಆಗಲ್ಲ. ಯಾಕಂದರೆ ಅವ್ರು ಯಾವಾಗಲೂ ತುಂಬ ಸೈಲೆಂಟ್ ಆಗಿರ್ತಾರೆ. ಮತ್ತು ಅದೇ ರೀತಿಯಾಗಿ ಅವ್ರು ಮಾತಾಡುವಂಥ ರೀತಿ ಕೂಡ ತುಂಬ ಜನಗಳಿಗೆ ಇಷ್ಟ ಆಗಲ್ಲ. ಅಂದರೆ ಯಾವಾಗಲೂ ಪಾಸಿಟಿವ್ ನ್ಯೂಸ್ ಅನ್ನೋದು, ಅಂದರೆ ಇನ್ಫ್ಯಾಕ್ಟ್ ಏನು ಗೇಮ್ ಅಂದರೆ ಗೇಮ್ ಅಂತ ಬಂದಾಗಲೂ ಕೂಡ ಪಾಸಿಟಿವ್ ಅಂತಲೇ ಹೇಳ್ತಾರೆ ತುಂಬ ಅವರು. ಅದು ತುಂಬ ಜನಗಳಿಗೆ ಇಷ್ಟ ಆಗಲ್ಲ. ಸೊ ನಿಮಗೆ ಗೌತಮಿ ಅವರು ಮಾತಾಡೋದೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ಅದಾದಮೇಲೆ ಅಂದರೆ ಈ ವಾರ ಹೈಯೆಸ್ಟ್ ವೋಟ್ ಬಂದಿರುವಂಥ ಐದನೇ ಸ್ಪರ್ಧೆ ಯಾರಪ್ಪ ಅಂತಂದರೆ ಉಗ್ರ ಮಂಜು ಅವರು. ಅಂದರೆ ಒಬ್ಬ ಸ್ಟ್ರಾಂಗ್ ಕಾಂಪಿಟೇಟಿವ್ ಇವರು. ಟಾಸ್ಕ್ಗಳು ಏನಂತ ಬಂದಾಗ, ಇನ್ಫ್ಯಾಕ್ಟ್ ವಾದ ಅಂತ ಬಂದಾಗಲೂ ಕೂಡ ಯಾರ ಬೇರೆ ಮಾತಾಡ್ಬಿಡ್ತಾರೆ. ಇನ್ಫ್ಯಾಕ್ಟ್ ಏನು ಗೊತ್ತಾ, ಗ್ರೇ ಏರಿಯಾ ಅಂತ ಒಂದು ಹೆಸರಿಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಇನ್ಫ್ಯಾಕ್ಟ್ ಮನೆಯವರು ಕೂಡ ಎಲ್ಲ ಅದೇ ರೀತಿ ಕರೀತಾ ಇರೋದು. ಸೊ ಓಕೆ, ಉಗ್ರ ಮಂಜು ಅವರಿಗೆ ಟೋಟಲ್ ಬಂದು 10% ಓಟ್ಗಳು ಬಂದಿದೆ. ಅಂದರೆ ಈ ವಾರದ ಒಂದು 100% ಓಟಲ್ಲಿ ಅವ್ರಿಗೆ ಬಿದ್ದಂಥ ಓಟ್ಗಳ ಸಂಖ್ಯೆ ಎಷ್ಟು ಅಂತಂದರೆ 2,55,550 ಓಟ್ಸ್ಗಳು ಬಿದ್ದಿದೆ. ಸ್ವಲ್ಪ ಓಟ್ಸ್ಗಳಂತ ಬಂದಾಗ ಸ್ವಲ್ಪ ಕಡಿಮೆ ಆಯಿತು, ಯಾಕಂದರೆ ಅವ್ರು ಆಡ್ತಾ ಇರೋದೆಲ್ಲ ನೋಡಿದ್ರೆ ಸ್ವಲ್ಪ ಜಾಸ್ತಿ ಓಟ್ಗಳು ಬೀಳಬೇಕಿತ್ತು ಅವ್ರಿಗೆ. ಓಕೆ ಗೈಸ್, ಇದಾದಮೇಲೆ ಅಂದರೆ ಬಾಟಮ್ 2 ಅಲ್ಲಿ ಬಂದು ಚೈತ್ರ ಅವರು, ಚೈತ್ರ ಕುಂದಾಪುರ ಅವರು ಮತ್ತು ಧರ್ಮರಾಜ ಅವರು ಇದ್ದಾರೆ. ಗೈಸ್, ನಿಮ್ಮ ಪ್ರಕಾರ ಚೈತ್ರ ಮತ್ತು ಧರ್ಮರಾಜ್ ಅಂದರೆ ಇವರಿಬ್ಬರಲ್ಲಿ ಯಾರು ಬಂದು ಮನೆಯಿಂದ ಈಚೆ ಹೋಗ್ಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಅಂದರೆ ಚೈತ್ರ ಅವ್ರಿಗೆ 5% ಓಟ್ಗಳು ಬಿದ್ದಿದೆ ಮತ್ತು ಧರ್ಮ ಅವ್ರಿಗೆ ಬಂದು 4% ಓಟ್ ಬಿದ್ದಿದೆ. ಸೊ ಚೈತ್ರ ಅವ್ರಿಗೆ 5% ಅಂದರೆ ಎಷ್ಟು ಗೊತ್ತಾ, 1,24,450 ಓಟ್ಸ್ಗಳು ಚೈತ್ರ ಅವ್ರಿಗೆ ಬಿದ್ದಿರೋದು. ಸೊ ಧರ್ಮ ಅವ್ರಿಗೆ ಬಂದು 1,04,508 ಓಟ್ಗಳು ಬಿದ್ದಿದೆ.
ಸೊ ಅಂದರೆ ಪರ್ಟಿಕ್ಯುಲರ್ ಈ ಒಂದು ವೋಟ್ ಲಿಸ್ಟ್ ಪ್ರಕಾರ ಧರ್ಮ ಅವ್ರು ಬಂದು ಈ ವಾರ ಮನೆಯಿಂದ ಈಚೆ ಹೋಗಿದ್ದಾರೆ. ಬಿದ್ದಂಥ ವೋಟ್ಸ್ಗಳು 1,04,508 ವೋಟ್ಸ್ಗಳು, ಹತ್ರ ಹತ್ರ 20ರಿಂದ 25 ಸಾವಿರವರೆಗೂ ಇದೆ. ಸೊ ಚೈತ್ರ ಅವರು ಸೇಫ್ ಆಗ್ತಾರೆ, ಧರ್ಮ ಅವರು ಈಚೆ ಹೋಗ್ತಾರೆ. ಪ್ಲಸ್ ನಿಮ್ಗೆ ಏನು ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ನಿಮ್ಮ ಪ್ರಕಾರ ಯಾರು ಮನೆಯಿಂದ ಹೋಗಬೇಕಿತ್ತು, ಮತ್ತು ನಿಮಗೆ ಇವಾಗ ಯಾವ ಕಂಟೆಸ್ಟೆಂಟ್ ಅಂತ ಇರಿಟೇಟಿಂಗ್ ಅಂತ ಅನಿಸುತ್ತೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ಸೊ ಈ ವಾರದ ಎಲಿಮಿನೇಷನ್ ಧರ್ಮ ಅವರು ಅಂತ ಕನ್ಫರ್ಮ್ ಆಗಿದೆ ಆಲ್ಮೋಸ್ಟು. ಸೊ ನೋಡೋಣ ಗೈಸ್. ಇವಾಗಲೇ ಹೇಳ್ತಾ ಇದ್ದೀನಿ, ಇದೇನು ಗೊತ್ತಾ, ಇದು ಅಫಿಷಿಯಲ್ ಆಗಿ ಜಿಯೋ ಸಿನಿಮಾ ಕಡೆಯಿಂದ ಬಂದಂಥ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲ ಇದು. ಅಂದರೆ ಏನು ಗೊತ್ತಾ, ಅಂದರೆ ಸ್ಟಡಿ ಬೀಸ್ ಅಂತ ಅಂದ್ಬಿಟ್ಟು ಒಂದು ವೆಬ್ಸೈಟ್ ಇದೆ, ಅವ್ರು ಹಾಕಿರೋ ಪ್ರಕಾರ ನಾನು ವೋಟಿಂಗ್ ಲಿಸ್ಟ್ ಕೊಡ್ತಾ ಇರೋದು ನಿಮಗೆ. ಬೇಕಾದರೆ ಆ ಲಿಂಕ್ನ ನಾನು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಕೂಡ ಮಾಡಿರ್ತೀನಿ, ನೀವು ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಪ್ಲಸ್ ಅದಾದಮೇಲೆ ಈ ವಾರದ ಉತ್ತಮ ಕಳಪೆ ನೋಡಿದ ಮೇಲೆ ನಿಮ್ಮ ಪ್ರಕಾರ ಉತ್ತಮ ಯಾರು ಅನಿಸಿದ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಳಪೆ ಅಂತೂ ರಜತ್ ಅವರು ಅಂತಂದು, ಅಂದರೆ ಕಳಪೆ ಅಂತೂ ಕೂಡ ರಜತ್ ಅವ್ರಿಗೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಕಳಪೆನ ಅದೇ ರೀತಿಯಾಗಿ ಮನೆಯವರೆಲ್ಲ ಸೇರಿಕೊಂಡು ರಜತ್ ಅವ್ರಿಗೆ ಕೊಟ್ಟಿದ್ದಾರೆ. ಪ್ಲಸ್ ನನ್ನ ಪ್ರಕಾರ ರಜತ್ ಅವ್ರಿಗೆ ಕಳಪೆ ಕೊಟ್ಟಿದ್ದು ಅಂದರೆ ಸೂಕ್ತವಾಗಿದೆ. ಬಟ್ ಎಲ್ಲೋ ಉತ್ತಮ ಅಂತ ಬಂದಾಗ ಮೇ ಬಿ ಉಗ್ರಂ ಮಂಜೂರಿಗೆ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಾ ಇತ್ತು ನನ್ನ ಪ್ರಕಾರ ಅಂತ ಅನಿಸಿದ್ದು. ಯಾಕಂದರೆ ಟಾಸ್ಕ್ ಬಂದ ಟಾಸ್ಕ್ಗಳಾಯಿತು, ಫಿಸಿಕಲ್ ಟಾಸ್ಕ್, ಮೆಂಟಲ್ ಟಾಸ್ಕ್ ಆಯಿತು, ಗೇಮ್ಸಲ್ಲೇ ಆಯಿತು, ಮತ್ತು ಅದೇ ರೀತಿ ಅಂದರೆ ಏನು ಗೊತ್ತಾ, ಮಾತಾಡೋದಂತ ಬಂದಾಗ ಎಲ್ಲದರಲ್ಲೂ ಕೂಡ ತಲೆ ಉಪಯೋಗಿಸಿದ್ದವರು. ಸೊ ಮೇ ಬಿ ಉಗ್ರಂ ಮಂಜೂರಿಗೆ ಉತ್ತಮ ಕೊಟ್ಟಿದ್ದರೆ ನನ್ನ ಪ್ರಕಾರ ಸೂಕ್ತ ಇರ್ತಾ ಇತ್ತು. ಬಟ್ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು Mokshita ಅವರ ಎಫರ್ಟ್ಗಳು ಚೆನ್ನಾಗಿದೆ, ಸೊ ಅವ್ರಿಗೆ ಕೊಟ್ಟರೆ ಸೂಕ್ತ ಇರುತ್ತೆ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದಾರೆ. ಓಕೆ, ನೋಡೋಣ. ಮತ್ತು ಅದೇ ರೀತಿಯಾಗಿ ಉಗ್ರಂ ಮಂಜು ಅವರು ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಈ ವಾರದ್ದು. ಸೊ ನೋಡೋಣ ಅವರ ಕ್ಯಾಪ್ಟನ್ಸಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಅಂದರೆ ಸ್ವಲ್ಪ ಜಾಸ್ತಿ ಹೈಪ್ ಆಗಿದ್ದರು ಕ್ಯಾಪ್ಟನ್ಸಿ ಸಿಕ್ಕ ಮೇಲೆ. ಸೊ ನೋಡೋಣ, ಕ್ಯಾಪ್ಟನ್ ಉಗ್ರಂ ಮಂಜು ಅವ್ರಿಗೆ ಗೊತ್ತಾಗುತ್ತೆ, ಇನ್ನೂ ಒಂದು ವಾರ ಅಲ್ವಾ ಇರೋದು. ಕ್ಯಾಪ್ಟನ್ಸಿ ಇದು ಅಂದರೆ ಒಂದು ಒತ್ತಡ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಅವರು ಕೂಡ ಗೊತ್ತಾಗುತ್ತೆ. ಸೊ ಸಿಗೋಣ ಗೈಸ್ ಮತ್ತೆ, ಬಾಯ್.